ಅಕ್ಷರ ಸಂತ ಹರೇಕಳ ಹಾಜಬ್ಬ ಕಿತ್ತಳೆ ಮಾರಿ ತನ್ನೂರಿನಲ್ಲಿ ಶಾಲೆಯನ್ನ ಕಟ್ಟಿಸಿದವರು. ಇದೀಗ ಅವರು ತನ್ನೂರಿಗೊಂದು ಪಿಯುಸಿ ಕಾಲೇಜು ತರುವಲ್ಲಿ ಯಶಸ್ವಿಯಾಗಿದ್ದಾರೆ. ವರ್ಷದ ಹಿಂದೆ ಕಾಲೇಜೇನೋ ಬಂತು, ಆದರೆ ತರಗತಿ ನಡೆಸೋದಕ್ಕೆ ಕಟ್ಟಡವೇ ಇಲ್ಲ. ಆದ್ರಿಂದ ಮುಂದಿನ ಶೈಕ್ಷಣಿಕ ವರ್ಷದೊಳಗೆ ಹೊಸ ಕಟ್ಟಡ ನಿರ್ಮಾಣಕ್ಕೆ ಹಾಜಬ್ಬರು ಓಡಾಟ ನಡೆಸುತ್ತಿದ್ದಾರೆ.
In my world of cinema, all I had was a dream and where I wanted to be, and the will to work hard for it, real hard. And who can understand this better than Rohan Corporation? After all, it has only taken them thirty years of hard work, passion, and dedication to have built success. Rohan Corporation India Private Limited, signature of trust.
College ನಡೆಸೋದಕ್ಕೆ ಕಟ್ಟಡವಿಲ್ಲದಿದ್ದಲ್ಲಿ ಮುಂದಿನ ಶೈಕ್ಷಣಿಕ ವರ್ಷದಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಇಳಿಮುಖವಾಗುವ ಆತಂಕ ಇದೆ. ಈ ನಿಟ್ಟಿನಲ್ಲಿ ಹಾಜಬ್ಬ ಅವರು ಶಾಸಕರು, ಅಧಿಕಾರಿಗಳ ಬಳಿ ಎಡತಾಕೋದಲ್ಲದೆ ಖಾಸಗಿ ಸಂಸ್ಥೆ, ಕಂಪನಿಗಳು, ದಾನಿಗಳನ್ನ ಸಂಪರ್ಕಿಸಿ ಕಟ್ಟಡ ನಿರ್ಮಾಣಕ್ಕೆ ಸಹಕಾರ ಕೇಳ್ತಿದ್ದಾರೆ. ಹರೇಕಳ ಮತ್ತು ಸುತ್ತಮುತ್ತಲಿನ ಗ್ರಾಮದಲ್ಲಿ ಕಾಲೇಜಿಲ್ಲ. ಆದ್ರಿಂದ ಅಲ್ಲೊಂದು ಸರ್ಕಾರಿ ಪಿಯು ಕಾಲೇಜು ಆರಂಭಿಸಬೇಕು ಅಂತ ಎರಡು ಸಾವಿರದ ಒಂಬತ್ತರಿಂದ ಮುಖ್ಯಮಂತ್ರಿ, ಸಚಿವರು, ಶಾಸಕರು, ಜಿಲ್ಲಾಧಿಕಾರಿ, ಶಿಕ್ಷಣ ಇಲಾಖೆಯ ಹಿರಿಯ ಅಧಿಕಾರಿಗಳಿಗೆ ಹರೇಕಳ ಹಾಜಬ್ಬ ಮನವಿ ಮಾಡುತ್ತಲೇ ಬಂದಿದ್ರು. ಸತತ ಹದಿನೈದು ವರ್ಷಗಳ ಪ್ರಯತ್ನದ ಬಳಿಕ ಎರಡು ಸಾವಿರದ ಇಪ್ಪತ್ತರ ನವೆಂಬರ್ ಇಪ್ಪತ್ತೊಂದರಂದು ಹರೇಕಳ ಗ್ರಾಮದ ನ್ಯೂಪಡ್ಪು ಗ್ರಾಮದ ಚಾವಡಿಯ ಮಧ್ಯೆ ಮುಖ್ಯ ರಸ್ತೆಯ ಬಳಿಯೇ ಒಂದು ಪಾಯಿಂಟ್ ಮೂರು ಸೊನ್ನೆ ಎಕರೆ ಜಮೀನನ್ನ ಸರ್ಕಾರ ಮಂಜೂರುಗೊಳಿಸಿತ್ತು.
ಜಿಲ್ಲಾ ಪಂಚಾಯತಿ ಮಾನ್ಯ ಜಿಲ್ಲಾ ಸಿ ಒ ಹತ್ರ ಕೈ ನೀಡಿದ್ದೇನೆ. ಐದಾರು ಸಲ ನಾನು ಬಂದಿದ್ದೇನೆ. ಇವತ್ತು ಸಿಕ್ಕಿದರೆ ಬೆಳಿಗ್ಗೆ ಮಾತಾಡಿದ್ದೇನೆ. ಸರ್, ನಮಗೆ ಒಂದು ಬಹಳ ತಾಪತ್ರ ಇದೆ. ಹರೇಕಳ ಪಿ ಕಾಲೇಜ್ ಪಾಸಾಗಿದೆ, ಮಾನ್ಯ ಸಿದ್ದರಾಮಣ್ಣ ಪಾಸ್ ಮಾಡಿದ್ದಾರೆ. ಒಂದು ಎಕರೆ ಮೂವತ್ತು ಸೆನ್ಸ್ ಸ್ಥಳ ಕೂಡ ಮುಂದಿನ ಡಿ ಸಿ ಸಿ ಒ ಇರುವ ಕೊಟ್ಟಿದ್ದಾರೆ. ಅದಕ್ಕೆ ಒಂದು ಐದು ಲಕ್ಷ ಆರ್ I ಶಿಕ್ಷಣ ಸಂಸ್ಥೆ ಕೂಡ ಕೊಟ್ಟು, ಬೆಳ್ತಂಗಡಿ ಶಾಸಕರು ಐದು ಲಕ್ಷ ಕೊಟ್ಟರು. ಈಗ ಒಂದು ಅದರಲ್ಲಿ ಬೋರ್ವೆಲ್ ಮಾಡಿದ್ದೇನೆ, ಸಮತಟ್ಟ ಸ್ವಲ್ಪ ಮಾಡಿದೆ. ಒಂದು ಎಕರೆ ಮಾರ್ಗದ ಬದಿಯಲ್ಲಿ ಗ್ರಾಮ ಚಾವಡಿ ಪಕ್ಕದಲ್ಲಿ ಇದೆ, ಒಳ್ಳೆ ರೋಡ್ ಆಗಿದೆ ಅಂತ ಇದು. ಅದರಲ್ಲಿ ನನಗೊಂದು ನಾಲ್ಕು ಬಿಲ್ಡಿಂಗ್ ಆದರೆ ಐದಾರು ಬಿಲ್ಡಿಂಗ್ ಬೇಕು. ಮಾನ್ಯ ಜಿಲ್ಲೆಯ ಮುಖಾಂತರ ನಿಮ್ಮ ಹತ್ರ ಕೈ ನೀಡ್ತೇನೆ ನಾನು. ನಾಲ್ಕು ಐದಾರು ಬಿಲ್ಡಿಂಗ್ ನನಗೆ ಬೇಕು, ಕೊಠಡಿ ಬಹಳ ಅವಶ್ಯಕತೆ ಇದೆ. ಎಚ್ ಪಿ ಸಿ ಎಲ್ ಕೂಡ ಕೊಟ್ಟಿದ್ದಾರೆ, ಪ್ರೊಫೆಸರ್ ಕಳಿಸಿದ್ದಾರೆ. ಎಂ ಆರ್ ಬಿ ಎಲ್ ಕೂಡ ಪ್ರೊಫೆಸರ್ ಡಿ ಸಿ ಅವರು ಕಳಿಸಿದ್ದಾರೆ. ನಿಮ್ಮ ಸಿ ಎಸ್ ಮುಖಾಂತರ ನಾನು ಕೈ ನೀಡ್ತೇನೆ. ಯಾಕೆಂದರೆ ಒಳ್ಳೆ ದಕ್ಷಿಣ ಕನ್ನಡ ಜಿಲ್ಲೆ ನೀವು ಕೂಡ ಸ್ವಲ್ಪ ಹೆಂಗಿದ್ದಾರೆ, ಆದ ಕಾರಣ ನೀವು ಯಾವನ ಕೈ ಸ್ವಲ್ಪ ಸಹಾಯ ಮಾಡಿದ್ರೆ ಬಂದೆ ಅವ್ರ ಕೇಳಿ ನೋಡ ಭರವಸೆ ಕೊಡ್ತಾರೆ, ಏನಾದರೂ ಸರ್ಕಾರ ಮುಟ್ಟೋಣ ಅಂತ ಕೂಡ ಹೇಳಿದ್ದಾರೆ.
ಎಷ್ಟು ಮಕ್ಕಳಿದ್ದಾರೆ ಈಗ? ಅವ್ರು ಎಲ್ಲಿ ಕೂತ್ಕೊಂಡಿದ್ದಾರೆ?
ಈಗ ಅವರು ಹಳೆ ಬಿಲ್ಡಿಂಗ್ ಅಲ್ಲಿ ಪಾಠ ಮಾಡ್ತಾರೆ. ಅದಕ್ಕೆ ನನಗೆ ಒಂದು ಹೆಮ್ಮೆ ಆಗ್ತದೆ. ಈ ಹಳೆ ಬಿಲ್ಡಿಂಗ್ ಅಲ್ಲಿ ಪಾಠ ಮಾಡುವುದು ಕೂಡ ಒಂದು ಕಾಲೇಜಿನ ಒಂದು ಪಿ ಎ ಕಾಲೇಜಿನ ಒಂದು ಮಾಲೀಕರು ಅವರು ಅಬ್ದುಲ್ಲಾ ಅಂತ ಅವರ ಹೆಸರು, ಡೈರೆಕ್ಟರ್. ಆರೂವರೆ ಲಕ್ಷ ನನಗೆ ಪೀಠೋಪಕರಣ ಕೊಟ್ಟಿದ್ದಾರೆ. ನೀವು ಹಳೆ ಬಿಲ್ಡಿಂಗ್ ಅಲ್ಲಿ ಮಾಡುವಾಗ ನನಗೆ ಒಂದು ದಾನ ಅಂತ.
ಕಾಲೇಜಿನ ಅವರ ಮಗ ಪಿ ಎ ಇಬ್ರಾಹಿಂ ಹಾಜಿ ಅವರ ಮಗ ಅಬ್ದುಲ್ಲಾ ಅಂತ ಅವರ ಹೆಸರು. ಈಗಿನ ನೆನಪ ಪಿ ಎ ಕಾಲೇಜಿನ ಮುಖ.
ಎಷ್ಟು ಮಕ್ಕಳಿದ್ದಾರೆ ಈಗ?
ಇದು ಇನ್ನು ಇಪ್ಪತ್ತ ನಾಲ್ಕು ಮಕ್ಕಳಿದ್ದಾರೆ.
ಈಗ ನೆಕ್ಸ್ಟ್ ವರ್ಷದೊಳಗೆ ಆಗ್
ಓಕೆ, ಹಾಂ, ಆಗಬೇಕು ನೆಕ್ಸ್ಟ್ ಒಳಗೆ. ಮುಂದಿನದಲ್ಲಿ ಒಂದು ಪಾಸಾದ ಮಕ್ಕಳ ಒಳ್ಳೊಳ್ಳೆ ಡೆವಲಪ್ಮೆಂಟ್ ಆಗಿದೆ.
ಪಾಸಾಗಿ ಹೋಗ್ತಾರೆ.
ಹರೇಕಳ ಬ್ರಿಡ್ಜ್ ಆಗಿದೆ, ಪಂಚಾಯತಿ ಕೊಠಡಿ ಆಗಿದೆ, ಆಸ್ಪತ್ರೆ ಆಗಿದೆ. ಒಂದು ಮೂರು ಸಾವಿರ ಜನಸಂಖ್ಯೆ ಇದೆ ಹರೇಕಳದಲ್ಲಿ. ಆದ ಕಾರಣ ನನಗೆ ಮನೆ ಮಕ್ಕಳು ಎಲ್ಲರೂ ನನಗೆ ಸಹಾಯ ಮಾಡಿದ್ದಾರೆ. ಈ ಸಹಾಯ ಕಂಡು ಸರ್ಕಾರಿ ಶಾಲೆ ನಾನು ಒಬ್ಬ ಸಾಮಾನ್ಯ ಮನುಷ್ಯ, ಈ ಸಹಾಯವನ್ನು ಕಂಡು ದೇಶದ ಮುಖ್ಯಮಂತ್ರಿಯನ್ನು ಹಿಡಿದು ಜಿಲ್ಲಾ ಪಂಚಾಯತ್ ಸಿ ಅಧ್ಯಕ್ಷರ ಸಿ ಒನ್ನು ಹಿಡಿದು ಕರ್ನಾಟಕ ಭಾರತ ಸರ್ಕಾರ ಪ್ರಧಾನಮಂತ್ರಿ ಕೂಡ ನಿಂತಿದೆ. ನಾವು ಬಡತನ ಇದ್ದವನು, ಆದರೆ ಮುಂದಿನದಲ್ಲಿ ಹರೇಕಳ ಡೆವಲಪ್ಮೆಂಟ್ ಆದರೆ ನನಗೆ ಬಹಳ ಒಳ್ಳೆಯ ಅಂತ ನನ್ನ ಮನೆ.
ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಅಧೀನ ಕಾರ್ಯದರ್ಶಿ ಪದ್ಮಿನಿ ಎಸ್ಎನ್ ಅವರು ಸರ್ಕಾರಿ ಪ್ರೌಢಶಾಲೆಯನ್ನ ಉನ್ನತೀಕರಿಸಿ ಹೊಸದಾಗಿ ಸರ್ಕಾರಿ ಪದವಿ ಪೂರ್ವ ಕಾಲೇಜನ್ನ ಪ್ರಾರಂಭಿಸಲು ಅನುಮತಿ ನೀಡಿದ್ರು. ಅದರಂತೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಶೈಕ್ಷಣಿಕ ವರ್ಷದಿಂದ ಹಾಜಬ್ಬರು ಸರ್ಕಾರಿ ಪ್ರೌಢಶಾಲೆಯ ಕಟ್ಟಡದಲ್ಲೇ ಪಿಯು ತರಗತಿ ಆರಂಭಿಸಿದ್ರು. ಇಪ್ಪತ್ತು ವಿದ್ಯಾರ್ಥಿಗಳೊಂದಿಗೆ ಪ್ರಥಮ ಪಿಯು ತರಗತಿ ಆರಂಭಗೊಂಡಿತು. ಇದೀಗ ದ್ವಿತೀಯ ಪಿಯುಸಿ ತರಗತಿ ಕೂಡ ನಡೆಸಲಾಗ್ತಾ ಇದೆ. ಈ ವರ್ಷ ಪ್ರಥಮ ಪಿಯುಸಿಯಲ್ಲಿ ಇಬ್ಬರು ಬಾಲಕರು ಮತ್ತು ಒಂಬತ್ತು ಬಾಲಕಿಯರ ಸಹಿತ ಹನ್ನೊಂದು ವಿದ್ಯಾರ್ಥಿಗಳಿದ್ದಾರೆ. ದ್ವಿತೀಯ ಪಿಯುಸಿಯಲ್ಲಿ ಎಂಟು ಬಾಲಕರು ಮತ್ತು ಐದು ಮಂದಿ ಬಾಲಕಿಯರ ಸಹಿತ ಹದಿಮೂರು ವಿದ್ಯಾರ್ಥಿಗಳಿದ್ದಾರೆ. ಸದ್ಯ ಇಪ್ಪತ್ತ ನಾಲ್ಕು ವಿದ್ಯಾರ್ಥಿಗಳಿದ್ದಾರೆ. ಅತಿಥಿ ಉಪನ್ಯಾಸಕರ ಸಹಿತ ಪ್ರಭಾರ ಪ್ರಾಂಶುಪಾಲರು ಕಾರ್ಯವನ್ನ ನಿರ್ವಹಿಸುತ್ತಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದರ ಜೂನ್ ಹದಿನೇಳರಂದು ಲೋಕೋಪಯೋಗಿ ಇಲಾಖೆಯ ಹೊಸ ಕಟ್ಟಡದ ನೀಲನಕ್ಷೆಯೊಂದಿಗೆ ಐದು ಕೋಟಿಯ ಮೂವತ್ತು ಲಕ್ಷ ರೂಪಾಯಿ ಅಂದಾಜು ಪಟ್ಟಿ ತಯಾರಿಸಿದೆ. ಎರಡು ಸಾವಿರದ ಇಪ್ಪತ್ತೈದರ ಜುಲೈ ಐದರಂದು ಸ್ಪೀಕರ್ ಯುಟಿ ಖಾದರ್ ಕೂಡ ಶಿಕ್ಷಣ ಸಚಿವರಿಗೆ ಅನುದಾನವನ್ನ ಬಿಡುಗಡೆಗೊಳಿಸೋದಕ್ಕೆ ಪತ್ರ ಬರೆದಿದ್ದಾರೆ. ಹರೇಕಳ ಹಾಜಬ್ಬ ಕೂಡ ಅನುದಾನ ಬಿಡುಗಡೆಗೊಳಿಸೋದಕ್ಕೆ ಪ್ರಯತ್ನ ಮುಂದುವರಿಸಿದ್ದಾರೆ. ಆದರೆ ಈವರೆಗೂ ಯಾವ ಪ್ರಯತ್ನವೂ ಕೈಗೂಡಿಲ್ಲ. ಸರ್ಕಾರ ಇತ್ತ ಕಡೆ ದೃಷ್ಟಿ ಹಾಯಿಸಿ ಅಕ್ಷರ ಸಂತನ ಪ್ರಯತ್ನಕ್ಕೆ ಕೈಜೋಡಿಸಬೇಕಿದೆ.